ಭಗವದ್ಭಕ್ತರೇ, ಈ ವರ್ಷದ ಕುಂಬಡಾಜೆ ಪಂಚಾಯತಿನ ಗಣೇಶೋತ್ಸವ ಸಮಿತಿಯ ಆಶ್ರಯದಲ್ಲಿ ಎರಡನೇ ವರ್ಷದ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸಲು ಈಗಾಗಲೇ ತೀರ್ಮಾನಿಸಲಾಗಿದೆ. ಈ ಗಣೇಶೋತ್ಸವವು ಇದೇ ಬರುವ ಇಪ್ಪತ್ತೇಳನೇ ತಾರೀಕಿನ ಬುಧವಾರದಂದು ಮವ್ವಾರಿನ ಶ್ರೀ ಗಣೇಶ ಮಂದಿರದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಗಣಪತಿ ಹವನದಿಂದ ಪ್ರಾರಂಭಗೊಂಡು ಸಂಜೆ ಗಣಪತಿ ವಿಗ್ರಹದ ವಿಸರ್ಜನೆಯೊಂದಿಗೆ ನೇರಪ್ಪಾಡಿ ತ್ರಿವೇಣಿ ಸಂಗಮದಲ್ಲಿ ನಡೆಯಲಿಕ್ಕಿದೆ. ಈಗಾಗಲೇ ಇದಕ್ಕಾಗಿ ನಾವು ಹತ್ತು ಹಲವಾರು ಬಗೆಯ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ಮೊದಲನೇದಾಗಿ ರೂಪೀಕರಣ ಸಭೆ ಅಗಲ್ಪಾಡಿ ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರದಿಂದ ನೆರವೇರಿತು. ಆಮೇಲೆ ಭಜನಾ ಈ ಸಭೆಯಲ್ಲಿ ನನ್ನನ್ನು ಇದರ ಅಧ್ಯಕ್ಷರಾಗಿಯೂ, ಶ್ರೀ ಹರೀಶ್ ಗೋಸಾಡ ಅವರನ್ನು ಪ್ರಧಾನ ಸಂಚಾಲಕರಾಗಿಯೂ, ಶ್ರೀ ಗೋಪಾಲಕೃಷ್ಣ ಕಾನಕಜೆ ಅವರನ್ನು ಖಜಾಂಚಿಯಾಗಿ ಸೇರ್ಪಡೆಗೊಳಿಸಲಾಗಿತ್ತು. ಹಾಗೆಯೇ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಎಲ್ಲ ವಿಧದ ತಯಾರಿಯನ್ನು ಮಾಡಿಸಿ ಮಾಡಿದ್ದೇವೆ. ಇಪ್ಪತ್ತೇಳನೇ ತಾರೀಕಿನಂದು ನಮ್ಮ ಮವ್ವಾರು ಶ್ರೀ ಗಣೇಶ ಮಂದಿರದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಗಣಪತಿ ಹವನ, ಆಮೇಲೆ ಏಳೂವರೆ ಗಂಟೆಗೆ ನಮ್ಮ ಗಣಪತಿ ವಿಗ್ರಹದ ಪ್ರತಿಷ್ಠೆಯನ್ನು ಕೂಡ ನಡೆಸಲಾಗುವುದು. ಮತ್ತು ಸಾಮೂಹಿಕ ಭಜನಾ ಸಂಕೀರ್ತನೆಯು ನಡೆಯಲಿಕ್ಕಿದೆ. ಆಮೇಲೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಧಾರ್ಮಿಕ ಸಭೆಯನ್ನು ನಡೆಸಲಾಗುವುದು. ಈ ಧಾರ್ಮಿಕ ಸಭೆಯಲ್ಲಿ ಶ್ರೀ ನಾರಾಯಣ ಶೆಣೈಕೆ ಮಾನನೀಯ ವಿಭಾಗ ಸರಸಂಘ ಚಾಲಕ ರಾಷ್ಟ್ರೀಯ ಸ್ವಯಂ ಸೇವಕ ಮಂಗಳೂರು ವಿಭಾಗ ಇವರು ಪ್ರಧಾನ ಭಾಷಣಕಾರರಾಗಿ ಧಾರ್ಮಿಕ ಭಾಷಣವನ್ನು ನೀಡಲಿಕ್ಕಿದ್ದಾರೆ. ಅದೇ ರೀತಿ ಆಮೇಲೆ ಹನ್ನೆರಡು ಗಂಟೆಗೆ ಸರಿಯಾಗಿ ಮಹಾ ಪೂಜೆ ನಡೆಯಲಿಕ್ಕಿದೆ. ಆಮೇಲೆ ಅನ್ನದಾನ ಪ್ರಸಾದ ಭೋಜನವಾಗಿ ಸುಮಾರು ಎರಡು ಸಾವಿರದ ಐನೂರು ಜನರಿಗೆ ಭೋಜನ ಪ್ರಸಾದವನ್ನು ಕೂಡ ನೀಡಲಿಕ್ಕಿದ್ದೇವೆ. ಆಮೇಲೆ ಅದರೊಂದಿಗೇನೆ ಇಲ್ಲಿ ನಡೆಯುವಂಥದ್ದು ವಿವಿಧ ಭಜನಾ ಸಂಘಗಳಿಂದ ಭಜನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆಮೇಲೆ ಊಟವಾದ ತಕ್ಷಣ ನಮ್ಮ ಶ್ರೀ ಗಣೇಶ ವಿಸರ್ಜನಾ ಬೃಹತ್ ಶೋಭಾಯಾತ್ರೆ ನಮ್ಮ ಮವ್ವಾರು ಗಣೇಶ ಮಂದಿರದಿಂದ ಪ್ರಾರಂಭವಾಗಿ ಬೃಹತ್ ಶೋಭಾಯಾತ್ರೆಯಾಗಿ ನೇರಪ್ಪಾಡಿ ತ್ರಿವೇಣಿ ಸಂಗಮಕ್ಕೆ ಸಾಗಲಿಕ್ಕಿದೆ. ಮೊದಲಾಗಿ ಅದಕ್ಕೆ ಸ್ವೀಕರಣವನ್ನು ಕೊಡುವಂಥದ್ದು ಕುರ್ಮಿಜಿಯ ಧರ್ಮಶಾಸ್ತ್ರ ಭಜನಾ ಮಂದಿರದಲ್ಲಿ ಅದಕ್ಕೆ ಸ್ವೀಕರಣೆ ನೀಡಲಾಗುವುದು. ಆಮೇಲೆ ಅಗಲ್ಪಾಡಿಯ ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರದಲ್ಲಿ ಕೂಡ ಸ್ವೀಕರಣ ನಡೆ ನೀಡಲಾಗುವುದು. ಆಮೇಲೆ ಪೊಡಿಪ್ಪಳದ ಭಗವತಿ ಚೀರುಂಬ ಭಗವತಿ ಕ್ಷೇತ್ರದಲ್ಲೂ ಕೂಡ ಇದಕ್ಕೆ ಸ್ವೀಕರಣವನ್ನು ನೀಡಲಾಗುವುದು. ಆಮೇಲೆ ನೇರಪಾಡಿಯಲ್ಲಿ ಸುಮಾರು ರಾತ್ರಿ ಆಗಬಹುದು, ಆ ವೇಳೆಯಲ್ಲಿ ಗಣೇಶ ವಿಗ್ರಹದ ವಿಸರ್ಜನೆಯೂ ಕೂಡ ನಡೆಯಲಿಕ್ಕಿದೆ. ಅಲ್ಲಿಯೂ ಕೂಡ ನಾವು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ವಿವಿಧ ಸಂಘಗಳು, ಸಂಸ್ಥೆಗಳು ಎಲ್ಲರೂ ಕೂಡ ಇದಕ್ಕೆ ಸಹಕಾರವನ್ನು ನೀಡುತ್ತಾರೆ. ನಮ್ಮೆಲ್ಲ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ವಿತರಿಸುತ್ತೇವೆ. ಈ ವರ್ಷ ಪ್ರತ್ಯೇಕವಾಗಿ ನಾವು ಮಾತೃ ಮಂಡಳಿಯನ್ನು ಕೂಡ ರೂಪೀಕರಿಸುತ್ತೇವೆ. ಅದಕ್ಕೆ ಅದರ ಅಧ್ಯಕ್ಷರಾಗಿ ವೀಣಾ ಮವಾರ್ ಅವರನ್ನು ನೇಮಕಗೊಳಿಸಲಾಗಿದೆ. ಮಾತ್ರವಲ್ಲದೆ ನಮ್ಮ ಪ್ರದೇಶದ ಎಲ್ಲ ಭಜನಾ ಮಂದಿರಗಳು, ದೈವಸ್ಥಾನಗಳು, ದೇವಸ್ಥಾನಗಳು, ಕುಟುಂಬಶ್ರೀ ಯೂನಿಟ್ಗಳು ಎಲ್ಲರಿಗೂ ಕೂಡ ಆಮಂತ್ರಣ ವಿತರಣೆಯನ್ನು ಕೊಟ್ಟು ಸ್ವಲ್ಪ ಸೊಗಸಾಗಿ ಬೃಹತ್ತಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನೆಯನ್ನು ನಾವೀಗ ಕೊಡ್ತಾ ಇದ್ದೇವೆ. ಎಲ್ಲರ ಸಹಕಾರ ಪ್ರೋತ್ಸಾಹದಿಂದ ಮಾತ್ರ ಇಂತಹ ಸಾರ್ವಜನಿಕ ಗಣೇಶೋತ್ಸವ ವಿಜೃಂಭಣೆ ನಡೆಯಲಿಕ್ಕೆ ಸಾಧ್ಯವಿದೆ. ನಮ್ಮ ತಿಲಕರ ಯಾವ ಆಶಯದಂತೆ ಇದೊಂದು ಸಾರ್ವಜನಿಕವಾಗಿ ಮೂಡಿದರೆ ಮಾತ್ರ ಸಾರ್ವಜನಿಕ ಸಹಕಾರದಿಂದ ಒಳ್ಳೆಯ ಒಂದು ಕಾರ್ಯಕ್ರಮವಾಗಿ ಇದು ಮೂಡಿಬರಲಿಕ್ಕೆ ಸಾಧ್ಯವಿದೆ. ಎರಡನೇ ವರ್ಷ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಊರಿನ ಹಾಗೂ ಎಲ್ಲ ಭಕ್ತರ ಹಾಗೂ ಸಾರ್ವಜನಿಕರ ಸಹಕಾರವನ್ನು ಈ ವೇಳೆಯಲ್ಲಿ ನಾನು ಕೋರುತ್ತಾ ಇದ್ದೇನೆ.